ಮನೆಯಲ್ಲೇ ನನ್ನ ಟೈಲರಿಂಗ್ ಶಾಪ್ನ ನಾನು ಹೇಗೆ ಸೆಟ್ ಮಾಡ್ಕೊಂಡಿದ್ದೀನಿ ಮತ್ತು ಯಾವ ರೀತಿ ಕುತ್ಕೊಂಡು ಸ್ಟಿಚ್ ಮಾಡೋದ್ರಿಂದ ನಮಗೆ ಬೆನ್ನು ನೋವು, ಸೊಂಟ ನೋವು ಬರೋದಿಲ್ಲ, ಹಾಗೆ ಯಾವ ರೀತಿಯಾಗಿ ಮಷಿನ್ ಇಟ್ಕೊಂಡ್ರೆ ನಮಗೆ ಸ್ಟಿಚ್ ಮಾಡೋದಕ್ಕೆ ಇಂಟ್ರೆಸ್ಟ್ ಬರುತ್ತೆ ಅಂತ ನೋಡೋಣ ಬನ್ನಿ ಫ್ರೆಂಡ್ಸ್. ನಮಸ್ಕಾರ ಎಲ್ರಿಗೂ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಫ್ರೆಂಡ್ಸ್. ವಿಡಿಯೋಗೆ ಲೈಕ್ ಮಾಡೋದು ಮರಿಬೇಡಿ ನಿಮ್ಗೆ ಇಷ್ಟ ಆದರೆ, ಯಾಕೆಂದರೆ ಬಿಗಿನರ್ಸ್ಗೆ ತುಂಬಾ ಯೂಸ್ಫುಲ್ ವಿಡಿಯೋ ಇದು. ಹೇಗೆಂದರೆ ಕುತ್ಕೊಂಡು ಸ್ಟಿಚ್ ಮಾಡಿದ್ರೆ ತುಂಬ ಜನಕ್ಕೆ ಸೊಂಟ ನೋವು, ಬೆನ್ನು ನೋವು ಬಂದ್ಬಿಡುತ್ತೆ. ಇವೆಲ್ಲ ಹೊಸಬರಿಗೆ ಗೊತ್ತಿರೋದಿಲ್ಲ. ಹಾಗೆ ನಾವು ಮಷಿನ್ ಈ ರೀತಿಯಾಗಿ ಇಟ್ಕೊಳ್ಳೋದ್ರಿಂದ ನಮಗೆ ಹೊಲಿಯೋದಕ್ಕೆ ಇಂಟ್ರೆಸ್ಟು ಬರುತ್ತೆ. ಆ ಮಷಿನ್ ಒಬ್ಬೊಬ್ರಿಗೆ ಏನಾಗುತ್ತೆ, ಅಯ್ಯೋ ಹೊಲಿಯೋದು ಆಯ್ತಾ ಅಂತ ಬೇಜಾರು ಮಾಡ್ಕೊಂಡಿರ್ತಾರೆ. ಅಂಥವ್ರಿಗೆಲ್ಲ ತುಂಬ ಯೂಸ್ಫುಲ್ ಆಗುತ್ತೆ ಈ ವಿಡಿಯೋ. ಬನ್ನಿ ನೋಡೋಣ, ನಾನು ಮೊದಲಿಗೆ ಹೇಗೆ ನಾನು ಮಷಿನ್ ಸೆಟ್ ಮಾಡ್ಕೊಂಡಿದ್ದೀನಿ ಅನ್ನೋದನ್ನು ನೋಡೋಣ. ನೋಡಿ, ನಮಗೆ ಮಷಿನ್ನು ನೋಡಿದ ತಕ್ಷಣ ನಮಗೆ ಗಾಳಿ ಬೆಳಕು ಎಲ್ಲ ರೀತಿ ಚೆನ್ನಾಗಿರೋ ಥರ ಇತ್ತು ಅಂದರೆ ಹೊಲಿಯೋದಕ್ಕೆ ತುಂಬಾ ಇಂಟ್ರೆಸ್ಟ್ ಬರುತ್ತೆ. ಹೊಲಿಯೋದಕ್ಕೆ ಮೂಡ್ ಆಫ್ ಆಗೋದಿಲ್ಲ. ಎಷ್ಟೇ ಬ್ಲೌಸು ಯಾವ ರೀತಿಯಾಗಿ ಬ್ಲೌಸ್ ಇದ್ರೂ ನಮಗೆ ಸ್ಟಿಚ್ ಮಾಡೋದಕ್ಕೆ ಇಂಟ್ರೆಸ್ಟ್ ಬರುತ್ತೆ. ಇದೇ ದಿಕ್ಕು ಅನ್ನೋದೇನು ಇದರಲ್ಲಿಲ್ಲ, ಒಟ್ಟು ನಮಗೆ ಕಂಫರ್ಟಬಲ್ ಆಗಿರಬೇಕು. ಕುತ್ಕೊಂಡು ಸ್ಟಿಚ್ ಮಾಡೋದಕ್ಕೆ ನಮಗೆ ಇಷ್ಟ ಆಗಬೇಕು. ಆ ರೀತಿಯಾಗಿ ನಾವು ಮಷಿನ್ ಇಟ್ಕೊಳ್ಳೋದ್ರಿಂದ ನಮಗೆ ಹೊಲಿಯೋದಕ್ಕೆ ತುಂಬ ಇಂಟ್ರೆಸ್ಟ್ ಬರುತ್ತೆ, ಬೇಜಾರಾಗೋದಿಲ್ಲ. ನೋಡಿ, ಈ ಈ ರೀತಿಯಾಗಿ ಚೇರ್ ನಾನು ಡಬಲ್ ಚೇರ್ ಹಾಕ್ಕೊಂಡಿದ್ದೀನಿ. ಡಬಲ್ ಚೇರಿಗೆ ಎರಡು ದಿಂಬು, ಇದು ಕುತ್ಕೊಳ್ಳೋಕ್ಕೊಂದು, ಇದು ಬೆನ್ನಿಗೊಂದು. ಈ ಥರ ಬೆನ್ನಿಗೆ ನೀವು ಇಟ್ಕೊಳ್ಳೇಬೇಕು. ಬೆನ್ನಿಗೆ ಇಟ್ಕೊಂಡಿಲ್ಲ ಅಂದರೆ ಅದು ಹಿಂದೆ ವಾಲ್ದಂಗಾಗಿ ನಮಗೆ ಕುತ್ತಿಗೆ ನೋವು, ಬೆನ್ನು ನೋವು ಬರೋ ಚಾನ್ಸ್ ಇರುತ್ತೆ. ನಮ್ಮ ಇದೇನು ಮಷಿನ್ ಇದೆ ಟೇಬಲ್, ಅದಕ್ಕೆ ಹೈಟ್ ಪ್ರಕಾರನೇ, ನಮ್ಮ ಹೈಟ್ ಪ್ರಕಾರ ನಾವು ಚೇರ್ ಇಟ್ಕೋಬೋದು. ಈಗ ಒಂದಿಲ್ಲ ಎರಡು ಒಂದು ನಮ್ಗೆ ಯಾವ ರೀತಿಯಾಗಿ ನಮಗೆ ಕರೆಕ್ಟಾಗಿ ಸೆಟ್ ಆಗುತ್ತೆ. ಹಿಂಗೆ ಕೂತ್ಕೊಂಡ್ರೆ ನನಗೆ ಕಂಫರ್ಟಬಲ್ ಆಗಿದೆ, ಎಲ್ಲೂ ಬೆನ್ನು ನೋವು ಎಷ್ಟೊತ್ತು ಕೂತ್ಕೊಂಡು ಸ್ಟಿಚ್ ಮಾಡಿದ್ರು ಬೆನ್ನು ನೋವು ಬರಲ್ಲ ಅನ್ನೋ ಹಾಗೆ ಇಟ್ಕೋಬೇಕಾಗತ್ತೆ. ನಮ್ಮ ಹೈಟ್ ಪ್ರಕಾರ ನಮ್ಮ ಕುತ್ಕೊಳ್ಳೋ ಚೇರ್ ಇದ್ದರೆ ನಮಗೆ ಸೊಂಟ ನೋವು, ಬೆನ್ನು ನೋವು ಅನ್ನೋದು ಬರೋದಿಲ್ಲ. ಮಷಿನ್ನು ಅಷ್ಟೇ, ನಮಗೆ ನೋಡಿದ ತಕ್ಷಣ ಇಷ್ಟ ಆಗಬೇಕು, ಅದ್ರ ಕಡೆ ನಮಗೆ ಅಟ್ರಾಕ್ಷನ್ ಇರಬೇಕು. ಆ ರೀತಿಯಾಗಿ ನಾವು ಮಷಿನ್ನ ಒಂದು ಜಾಗದಲ್ಲಿ ನಾವು ಪ್ಲೇಸ್ ಮಾಡಿಕೊಂಡ್ರೆ ಹೊಲಿಯೋದಕ್ಕೆ ತುಂಬಾ ಇಂಟ್ರೆಸ್ಟ್ ಬರುತ್ತೆ. ನೋಡಿ, ಇದು ನಾನು ಕಟ್ ಮಾಡೋಕ್ಕೆ ಅಂತ ಇಟ್ಕೊಂಡಿರೋಂಥ ಟೇಬಲ್ ಇದು. ಇಲ್ಲಿ ಎಲ್ಲ ಸಿಸರು, ಮಾರ್ಕರು, ಟೇಪು ಇವನ್ನ ಇಟ್ಕೊಂಡಿರ್ತೀನಿ. ಇದರೊಳಗಡೆ ಲೆಕ್ಕ ಹಚ್ಚಿಟ್ಕೊಳ್ಳೋ ಅಂಥ ಬುಕ್ಕು ಇವು ಡ್ರಾದಲ್ಲಿ ಇಟ್ಕೊಂಡಿರ್ತೀನಿ. ಇದರಲ್ಲಿ ನೋಡಿ, ಇದರಲ್ಲೆಲ್ಲ ಒಂದು ಬಾಕ್ಸ್ ಟೈಪ್ ಇದೆ ಇದು. ಇದರಲ್ಲೆಲ್ಲ ಲೇಸು, ಮೆಟೀರಿಯಲ್ಸು, ಫಾಲ್ಸು ಎಲ್ಲ ಏನು ಲೈನಿಂಗ್ ಎಲ್ಲ ಥರ ಮೆಟೀರಿಯಲ್ಸನ್ನು ನಾನು ಈ ಥರ ಒಂದು ಟೇಬಲ್ ಇತ್ತು ಇದು ಮುಂಚೆ, ಇದಕ್ಕೆ ನಾನು ಫ್ಲೈವುಡ್ ಬಡಿಸಿ ಈ ರೀತಿಯಾಗಿ ಒಂದು ಇದು ಮಾಡ್ಕೊಂಡಿದ್ದೀನಿ.
ಎಲ್ಲ ಮೆಟೀರಿಯಲ್ಸ್ ದಾರದಿಂದ ಹಿಡಿದು ಏನು ಮೆಟೀರಿಯಲ್ಸ್ ಇದೆಯೋ ಎಲ್ಲ ಮೆಟೀರಿಯಲ್ಸನ್ನು ಈ ಟೇಬಲ್ ಒಳಗಡೆ ಹೋಗೋ ಹಾಗೆ ನಾನು ಸೆಟ್ ಮಾಡ್ಕೊಂಡಿದ್ದೀನಿ. ನಾವು ಕುತ್ಕೊಂಡು ಬಗ್ಗಿ ಜಾಸ್ತಿ ಹೊತ್ತು ಕಟ್ ಮಾಡೋದ್ರಿಂದ ಕತ್ತು ನೋವು ಕೂಡ ಜಾಸ್ತಿ ಆಗುತ್ತೆ. ಹಾಗಾಗಿ ನಮ್ಮ ಹೈಟ್ ಪ್ರಕಾರ ನಾವು ಈ ರೀತಿ ಒಂದು ಟೇಬಲ್ ಇತ್ತು ಅಂದರೆ ಕಟ್ ಮಾಡೋದಕ್ಕೂ ತುಂಬಾ ಕಂಫರ್ಟಬಲ್ ಆಗಿರುತ್ತೆ. ಹಾಗೆ ನಮಗೆ ಯಾವ ರೀತಿಯಲ್ಲೂ ನಮಗೆ ಕತ್ತು ನೋವು ಅನ್ನೋದು ಬರೋದಿಲ್ಲ. ನನಗಂತೂ ಕುತ್ಕೊಂಡು ಕಟ್ ಮಾಡಿದ್ರೆ ಸಾಕು, ಕತ್ತು ನೋವು ಬಂದ್ಬಿಡುತ್ತೆ. ಹಾಗಾಗಿ ನಾನು ಈ ರೀತಿ ಟೇಬಲ್ ಸೆಟ್ ಮಾಡಿಸಿದ್ದೀನಿ. ಈ ಟೇಬಲ್ ಕೂಡ ನಮ್ಮ ಹೈಟ್ ಪ್ರಕಾರ ಇರಬೇಕು, ಜಾಸ್ತಿ ಬಗ್ಗು ಆಗಿರಬಾರ್ದು. ಜಾಸ್ತಿ ಹೈಟ್ ಇತ್ತು ಅಂದರೆ ಕಟ್ ಮಾಡೋದಕ್ಕೆ ಕಷ್ಟ ಆಗುತ್ತೆ. ನಮ್ಮ ಹೈಟ್ ಪ್ರಕಾರನೇ ನಾವು ಟೇಬಲ್ ಮಾಡಿಸ್ಕೋಬೋದು. ಈ ರೀತಿ ಟೇಬಲ್ ಇಲ್ಲ ಅಂದ್ರೂ ನೀವು ಸಪ್ರೇಟಾಗಿ ಎಲ್ಲ ಸಿಗ್ತವೆ, ಆ ರೀತಿ ಟೇಬಲ್ ಕೂಡ ನೀವು ತೊಗೊಂಡು ಬರ್ಬೋದು. ನಮ್ಮ ಹೈಟ್ ಪ್ರಕಾರ ತೊಗೊಳ್ಳೋದು ಒಳ್ಳೆಯದು ಕಟ್ ಮಾಡೋಕ್ಕೆ. ಯಾಕೆಂದರೆ ಕುತ್ಕೊಂಡು ಕಟ್ ಮಾಡಿದ್ರೆ ಕತ್ತು ನೋವು ಬರುತ್ತೆ ನನಗೆ. ಹಾಗಾಗಿ ನಾನು ಟೇಬಲಲ್ಲೇ ಇದು ಮಾಡ್ಕೊಂಡಿದ್ದೀನಿ. ಇದು ನಾನು ಸ್ಟಿಚ್ ಮಾಡೋವಂಥ ಮಷಿನ್ ಇದು. ಕರೆಂಟು ಯಾವಾಗಿರುತ್ತೋ ಆವಾಗ ಮಾತ್ರ ನಾನು ಸ್ಟಿಚ್ ಮಾಡೋದು. ಇದು ನೋಡಿ, ಇದು ಸ್ಟೂಡೆಂಟ್ಸಿಗೆ ಒಂದು ತಿಂಗಳು ಎರಡು ತಿಂಗಳು ಆದಮೇಲೆ ಅವರಿಗೆ ಮಷಿನ್ ಕಂಟ್ರೋಲ್ ಕರೆಕ್ಟಾಗಿ ಬಂದಿದೆ ಅಂದಮೇಲೆ ಮಾತ್ರ ನಾನು ಈ ಮಿಷಿನ್ ಕೊಡ್ತೀನಿ. ಇದು ಡಬಲ್ ಮಷಿನ್, ಅದು ಕೂಡ ಡಬಲ್ ಮಷಿನ್ ಇದೆ. ಇದು ನೋಡಿ, ಇದು ಫಿಕೋ ಮಷಿನ್. ಇದರಲ್ಲಿ ಫಿಕೋ ಫಾಲ್ಸ್ ಹಾಕ್ತೀನಿ. ವರ್ಕ್ ಕಲಿಬೇಕು ಅಂತ ತುಂಬಾ ಆಸೆ ಇದೆ ಫ್ರೆಂಡ್ಸ್. ಇದನ್ನ ಇದು ಒಂದು ನಾನು ಕಲ್ತಿಲ್ಲ, ಹೇಗಾದರೂ ಮಾಡಿ ಕಲೀಲೇಬೇಕನ್ನೋ ಆಸೆ ಇದೆ. ಖಂಡಿತ ಕಲಿತೇ ಕಲಿತೀನಿ. ಈಗ ತಾನೇ ಸ್ಟೂಡೆಂಟ್ ಥರ ಚಿಕ್ಕದಾಗಿ ನಿನ್ನೆ ಟ್ರೈ ಮಾಡಿದ್ದೀನಿ, ಬರ್ತಾ ಇಲ್ಲ ನನಗೇನು. ಯಾಕೆಂದರೆ ಅದ್ರ ಬಗ್ಗೆ ನನಗೆ ಏನೂ ಮಾಹಿತಿ ಇಲ್ಲ. ಯೂಟ್ಯೂಬ್ ನೋಡಿಕೊಂಡೇ ನಾನು ಈ ಮಷಿನ್ನ ಮೆಕ್ಯಾನಿಕ್ನ ಕರೆಸಿ ಈ ರೀತಿಯಾಗೆಲ್ಲ ಅವರು ಸೆಟ್ ಮಾಡಿ ಕೊಟ್ಟಿದ್ದಾರೆ. ಅದು ಇದಕ್ಕೆ ಕೂಡ ನಾನು ಇದು ಹಾಕ್ಸಿದ್ದೀನಿ, ಪವರ್ ಹಾಕ್ಸಿದ್ದೀನಿ ಕರೆಂಟಿಂದು. ಕರೆಂಟಿಂದು ಯಾಕೆಂದರೆ ಫಿಕೋ ಮಾಡೋಕ್ಕಾದ್ರೂ ನಮಗೆ ಸ್ಪೀಡಾಗಿ ಕೆಲಸ ಆಗಬೇಕು ಅಂದರೆ ಬೇಕೇ ಬೇಕು ಪವರ್ ಮಷೀನು. ಕಾಲಲ್ಲಾದರೆ ಲೇಟ್ ಆಗುತ್ತೆ, ಹಾಗಾಗಿ ಫಿಕೋಗೂ ಬರುತ್ತೆ. ಈ ರೀತಿ ವರ್ಕ್ ಕಲಿಬೇಕನ್ನೋ ಆಸೆ ಇದೆ ಫ್ರೆಂಡ್ಸ್. ಪ್ಲೀಸ್ ಸಪ್ ಸಪೋರ್ಟ್ ಮಾಡಿ. ನಿಮಗೆ ಗೊತ್ತಿರೋರು ನನಗೆ ಹೇಳ್ಕೊಡಿ. ನೋಡಿ, ಇದು ಸ್ಟಾರ್ಟಿಂಗ್ ಸ್ಟೂಡೆಂಟ್ಸ್ ಏನು ಬರ್ತಾರೆ, ಇನ್ನೂ ಮಷಿನ್ ಕಂಟ್ರೋಲು ಗೊತ್ತಿರಲ್ಲಲ್ಲ ಅಂಥವ್ರಿಗೆ ಸ್ಟಾರ್ಟಿಂಗಲ್ಲಿ ಈ ಮಷಿನಲ್ಲಿ ಕೂರಿಸ್ತೀನಿ ನಾನು. ಇದು ಸಿಂಗಲ್ ಮಷಿನ್ ಇದೆ. ಇದು ಈ ರೀತಿ ಸಿಂಗಲ್ ಮಷಿನಲ್ಲೇ ನಾವು ಸ್ಟಾರ್ಟಿಂಗ್ ಕೂರಿಸ್ಬೇಕು ಅವ್ರನ್ನ. ಒಂದೇ ಸಲ ಡಬಲ್ ಮಿಷಿನ್ಗೆ ಕೂರಿಸಿದ್ರೆ ಅವ್ರಿಗೆ ಅಷ್ಟೊಂದು ಏನೂ ಅದರಲ್ಲಿ ಏನೂ ಗೊತ್ತಿರಲ್ಲ. ಯಾಕೆಂದರೆ ಇದು ತುಂಬ ಹಳೆಯ ಕಾಲದ ಮಷಿನ್. ಇದೇ ನನ್ನ ಲಕ್ಕಿ ಮಷಿನ್ ಹೇಳ್ಬೇಕು ಅಂದರೆ ಇದರಲ್ಲೇ ನಾನು ತುಂಬಾ ಸಂಪಾದನೆ ಮಾಡಿರೋದಂದರೆ ಫಸ್ಟ್ ಇದ್ದಿದ್ದು ಇದೇ ಮಷಿನ್ ನಂದು. ಅದಕ್ಕೆ ಇದನ್ನು ಯಾರು ಎಷ್ಟು ಕೇಳಿದ್ರು ಕೊಟ್ಟಿಲ್ಲ, ಇದನ್ನು ಹಾಗೇ ಇಟ್ಕೊಂಡಿದ್ದೀನಿ. ಹಾಗೆ ಎಷ್ಟೆಲ್ಲ ಬಟ್ಟೆಗಳಿದೆ ಅಂತ ನೋಡಿ. ಇವೆಲ್ಲ ಒಂದೇ ಮನೆಯವ್ರದ್ದು. ಇದು ಈ ಬ್ಯಾಗ್ ಫುಲ್ಲು ನಿನ್ನೆ ತಾನೇ ಬಂದಿದೆ ಇದು.
ಇಲ್ಲಿ ನೋಡಿ ಫ್ರೆಂಡ್ಸ್, ಇಲ್ಲಿ ಇದಷ್ಟು ಇನ್ನೂ ಸ್ಟಿಚ್ ಮಾಡೋದು ಬಾಕಿ ಇದೆ ನಮ್ಮದು. ಇನ್ನೊಂದು ಏನು ಅಂದರೆ ಕರೆಂಟಿನ ವ್ಯವಸ್ಥೆ ತುಂಬಾ ನಮಗೆ ಹದಗೆಟ್ಟುಬಿಟ್ಟಿದೆ ಇಲ್ಲಿ. ಹೇಗಿದೆ ಅಂದರೆ ಕರೆಂಟ್ ನಿರಂತರ ಜ್ಯೋತಿ ಇದೆ ಎಲ್ಲ ಕಡೆ. ಎಂಥ ಸಣ್ಣ ಸಣ್ಣ ಹಳ್ಳಿ ಆದ್ರೂ ನಮ್ಮ ಸೈಡ್ ಹೇಗಿದೆ ಅಂದರೆ ಹತ್ತು ಗಂಟೆಗೆ ಬಂದರೆ ಕರೆಂಟ್ ಒಂದೊಂದು ಸಲ ಹತ್ತು ಗಂಟೆಗೆ ಬಂದು ಹನ್ನೆರಡು ಗ ಒಂದು ಗಂಟೆಗೆ ಹೋಗುತ್ತೆ. ಒಂದೊಂದು ಸಲ ಬೆಳಗ್ಗೆನೇ ಎಂಟು ಗಂಟೆಗೆ ಬರುತ್ತೆ. ಇನ್ನೂ ನಮ್ಮ ಕೆಲಸ ಆಗಿರಲ್ಲ ಏನಿಲ್ಲ, ಎಂಟು ಗಂಟೆಗೆ ಬಂದರೆ ಹನ್ನೆರಡಕ್ಕೆ ಹೋಗ್ಬಿಡುತ್ತೆ. ನಮ್ಮ ಕೆಲಸ ಆಗೋಷ್ಟೊತ್ತಿಗೆ ಟೈಮ್ ಆಗೋಗ್ಬಿಡುತ್ತೆ. ಹೊಲಿಯೋದಕ್ಕೆ ಎರಡೇ ಬ್ಲೌಸ್ ಟೈಮ್ ಸಿಗೋದು. ನಾನು ಏನಿದ್ರು ಸಂಜೆ ಏಳು, ರಾತ್ರಿ ಏಳು ಗಂಟೆಯಿಂದ ಹತ್ತು ಹನ್ನೊಂದು ಗಂಟೆವರೆಗೂ ಸ್ಟಿಚ್ ಮಾಡ್ಕೊತೀನಿ. ಆ ಟೈಮೆಲ್ಲ ನಾನು ಅದರಲ್ಲೇ ತೆಗೆದ್ಬಿಡ್ತೀನಿ ಆ ಟೈಮು. ಯಾಕೆ ಅಂದರೆ ಕರೆಂಟಿನ ವ್ಯವಸ್ಥೆ, ಕರೆಂಟ್ ಇದ್ದರೆ ಮಾತ್ರ ನಾನು ಸ್ಟಿಚ್ ಮಾಡೋದು. ಇದರಲ್ಲಿ ಇನ್ನೂ ನೋಡಿ ಫ್ರೆಂಡ್ಸ್, ಇವು ಕೂಡ ಸ್ಟಿಚ್ ಮಾಡೋದಿದೆ. ಇದರಲ್ಲಿ ಒಂದೊಂದು ಸ್ಟಿಚ್ ಆಗಿರೋದಿದೆ, ಇವೆಲ್ಲ ಇನ್ನೂ ಕಟಿಂಗ್ ಆಗಿರೋದಿದೆ, ಇನ್ನು ಇವೆಲ್ಲ ಸ್ಟಿಚ್ ಮಾಡಬೇಕು. ಎಷ್ಟೆಲ್ಲ ಕೆಲಸ ಇದೆ. ಕರೆಂಟ್ ಒಂದಿತ್ತು ಅಂದರೆ ನನಗೆ ಎಷ್ಟೋ ಕೆಲಸ ಸ್ಪೀಡಾಗಿ ಆಗೋಗುತ್ತೆ. ಇದರಲ್ಲಿ ನೋಡಿ, ಇದರಲ್ಲಿ ಲೇಟಾಗಿ ಕೊಡೋವಂಥವು ಬಟ್ಟೆಗಳನ್ನ ಇಟ್ಟಿದ್ದೀನಿ. ಇದರಲ್ಲಿ ತುಂಬ ಅರ್ಜೆಂಟ್ ಇರೋವಾದರೆ ಈ ಕಡೆ ಮೇಲೆ ಇಟ್ಕೊಂಡಿದ್ದೀನಿ. ಇದು ನೋಡಿ, ಎಲ್ಲ ಐರನ್ ಮಾಡಿ ಪ್ಯಾಕ್ ಮಾಡಿ ಇಟ್ಟಿದ್ದೀನಿ, ಇನ್ನೂ ಬಂದಿಲ್ಲ ಅವರು. ಇದು ಫುಲ್ಲು ಈ ಬ್ಯಾಗ್ ಏನಿದೆ ಇದು ಅಷ್ಟು ಸ್ಟಿಚ್ ಮಾಡಿರೋ ಅಂಥದ್ದು. ಎಲ್ಲ ಐರನ್ನು ಪ್ಯಾಕು ಎಲ್ಲ ಫಿನಿಶಿಂಗ್ ರೆಡಿ ಆಗಿದೆ. ಅದು ಬಂದಿದ ತಕ್ಷಣ ಕೊಡೋ ಅಂಥದ್ದು. ಇನ್ನು ಇಷ್ಟೆಲ್ಲ ಬಟ್ಟೆಗಳಿದೆ. ಈ ರೀತಿಯಾಗಿ ನಾನೊಂದು ಮನೆಯಲ್ಲೇ ಏನು ಬಾಲ್ಕನಿ ಅಂತ ಏನಂತಾರೆ, ಬಂಕ, ಇದರಲ್ಲಿ ನಾನು ಈ ರೀತಿಯಾಗಿ ಎರಡು ಸ್ಟೆಪ್ಪು ಮಾಡಿಸ್ಕೊಂಡಿದ್ದೀನಿ. ಇದರಲ್ಲೇ ಎಲ್ಲದು ಅಷ್ಟು ಬಟ್ಟೆಗಳನ್ನು ಇದರಲ್ಲೇ ಇಟ್ಟಿರ್ತೀನಿ. ಸೇಲ್ ಮಾಡೋ ಬಟ್ಟೆ ಏನಿದೆ ಅದಕ್ಕಂತ ಬೇರೆ ಒಂದು ಸಪ್ರೇಟಾಗಿ ಮಾಡಿಸಿ ಒಳಗಡೆ ಇಟ್ಟಿದ್ದೀನಿ ಅದು. ಯಾಕೆಂದರೆ ಹೊರಗಡೆ ಎಲ್ಲ ನಾವು ಹೋದಾಗ ನಮಗೆ ಒಂದೊಂದು ದಿನ ಊರಿಗೆ ಎಲ್ಲಿಗಾನ ಒಂದಿನ ಎರಡು ದಿನ ಹೋದರೆ ಒಳಗಡೆ ಇರಲಿ ಅಂತ ಒಳಗಡೆ ಇಟ್ಟಿದ್ದೀನಿ. ಈ ಥರ ನಾನು ರೆಡಿ ಮಾಡ್ಕೊಂಡಿದ್ದೀನಿ. ಯಾಕೆಂದರೆ ನಮ್ಮದು ಇಲ್ಲಿ ಜಾಗ ಜಾಸ್ತಿ ಇದೆ, ಹೊರಗಡೆ ಹೊರಗಡೆ ಜಾಗ ಜಾಸ್ತಿ ಇರೋದ್ರಿಂದ ಇಲ್ಲೇ ಸೆಟ್ ಮಾಡ್ಕೋಬೋದು. ಹೊರಗಡೆ ನಾವೇನೇನ ಶಾಪ್ ಹಾಕ್ತೀವಿ ಅಂದರೆ ಮನೆ ಸಣ್ಣದಾಗಿತ್ತು ಅಂದರೆ ಕೂಡ ಹಾಕ್ಬೋದು. ನಮ್ಮದು ಇಲ್ಲಿ ಹೊರಗಡೆನೆ ಫುಲ್ಲು ಜಾಗ ಜಾಸ್ತಿ ಇರೋದ್ರಿಂದ ನಾನು ಇಲ್ಲೇ ಸೆ ಸೆಟ್ ಮಾಡ್ಕೊಂಡಿದ್ದೀನಿ. ಎಷ್ಟು ಜನ ಹತ್ತು ಹದಿನೈದು ಜನ ಸ್ಟೂಡೆಂಟ್ಸ್ ಬಂದರೂ ಕೂಡ ಇಲ್ಲಿ ಜಾಗ ಅವರಿಗೆ ಸರಿ ಹೋಗುತ್ತೆ, ಏನು ತೊಂದರೆ ಆಗಲ್ಲ. ಈ ಕಡೆ ಕೈಯಲ್ಲಿ ಸ್ಟಿಚ್ ಮಾಡೋರೆಲ್ಲ ಇಲ್ಲಿ ಮೆಟ್ಲು ಕೂಡ ಕುತ್ಕೊಂಡಿರ್ತಾರೆ ನೋಡಿ. ಈ ಈ ರೀತಿಯಾಗಿ ನಾನು ಸೆಟ್ ಮಾಡ್ಕೊಂಡಿದ್ದೀನಿ ಫ್ರೆಂಡ್ಸ್. ಶಾಪಲ್ಲಾದರೆ ನಾವು ಈಗ ಬೆಳಗ್ಗೆನೇ ಹೋಗ್ಬೇಕಾಗತ್ತೆ, ಟೈಮ್ ಸರಿಗೆ ಅವ್ರಿಗೆ ಬಟ್ಟೆ ಕೊಡೋದಿರುತ್ತೆ. ಯಾಕೆಂದರೆ ನಾವು ಫ್ಯಾಮ್ಲಿ ಮನೇಲಿ ಕೆಲಸನೂ ನೋಡ್ಕೋಬೇಕು, ಮತ್ತು ನಾವು ಈ ಮನೆ ಕೆಲಸ, ಈ ಸ್ಟಿಚಿಂಗ್ ಕೆಲಸ, ಸ್ಟೂಡೆಂಟ್ಸ್ದು ಎಲ್ಲ ನೋಡ್ಕೋಬೇಕು ಅಂದರೆ ತುಂಬಾ ಕಷ್ಟ ಆಗುತ್ತೆ ಹೊರಗಡೆ. ಆದರೆ ಹತ್ರದಲ್ಲಿದ್ದರೆ ಈಸಿ ಆಗುತ್ತೆ. ಯಾಕೆಂದರೆ ಈಗ ದೂರ ಇತ್ತು ಅಂದರೆ ನಾವು ಹೋಗೋ ಟೈಮ್ಗೆ ಕರೆಂಟಿನ ವ್ಯವಸ್ಥೆ ಒಂದಿಲ್ಲ ಅಲ್ಲ, ಹೋಗೋ ಟೈಮ್ಗೆ ಒಂದು ಬ್ಲೌಸ್ ಸ್ಟಿಚ್ ಮಾಡ್ಬೋದು, ಅಲ್ಲಿಂದ ಬರೋ ಟೈಮ್ಗೆ ಒಂದು ಬ್ಲೌಸ್ ಸ್ಟಿಚ್ ಮಾಡ್ಬೋದು. ಅಷ್ಟು ಟೈಮು ವೇಸ್ಟ್ ಆಗುತ್ತೆ ಅಂತ ನಾನು ಮನೆಯಲ್ಲೇ ಮಾಡ್ಕೊಂಡಿದ್ದೀನಿ ಈ ರೀತಿ. ತುಂಬ ಜನ ಕೇಳ್ತಾಯಿದ್ರು ನಿಮ್ಮ ಶಾಪ್ ಎಲ್ಲಿದೆ ಅಂತ. ಅದಕ್ಕೆ ನಾನು ಅದಕ್ಕಂತಲೇ ಈ ವಿಡಿಯೋ ಮಾಡಿರೋದು ಫ್ರೆಂಡ್ಸ್. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಫ್ರೆಂಡ್ಸ್. ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡೋದು ಮರಿಬೇಡಿ. ಮತ್ತು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Thank you, thank you so much.